ದೀರ್ಘಕಾಲಿಕ ನೋವು ಅನ್ನುವುದು ಆಲ್ಮೋಸ್ಟ್ 1 in 5, ಪ್ರತಿ 5 ಮನುಷ್ಯರಲ್ಲಿ ಒಬ್ಬರಿಗೆ ಇರುವ ಸಾಧ್ಯತೆಗಳು, at any point of time ಇರುವ ಸಾಧ್ಯತೆಗಳಿದೆ.
ಹ್ಮ್ ಹ್ಮ್ ಈಗ ನಾವೊಂದು ಇದನ್ನ ನೋಡ್ತಾ ಇದ್ದೀವಲ್ಲ ಡಾಕ್ಟ್ರೇ, ಚಾರ್ಟ್ ಅನ್ನ, ಇದರಲ್ಲಿ ಏನು ತೋರಿಸಲಾಗ್ತಾ ಇದೆ?
ಕರೆಕ್ಟ್. ಇದರಲ್ಲಿ ಒಂದು study WHO, World Health Organization study ಮಾಡಿರುವುದು.
ಹ್ಮ್
ಇದರಲ್ಲಿ ಇಂಡಿಯಾ ಮಧ್ಯದಲ್ಲಿ ಇದೆ ನೋಡಿ.
ಹ್ಮ್
ಯಾವುದೇ ಥರದ ಏಜ್ ಗ್ರೂಪಲ್ಲೂ ಬೇರೆ ಬೇರೆ ಕಲರ್ ಕೋಡಲ್ಲಿ ತೋರಿಸಿದೆ.
ಹ್ಮ್
1 in 5, almost 20% ಎಲ್ಲ ಏಜ್ ಗ್ರೂಪಲ್ಲೂ ನೋವಿನ ಪರಿಸ್ಥಿತಿ ಇರುತ್ತೆ. ಪ್ಲಸ್ ಅಲ್ಲಿ ಹತ್ತಿರದಿಂದ ನೋಡಿದ್ರೆ ವಿಮೆನ್ ಅಂದರೆ ಹೆಣ್ಣು ಮಕ್ಕಳಿಗೆ ಅಫೆಕ್ಟ್ ಜಾಸ್ತಿ ಆಗುತ್ತೆ ಮೆನ್ಗಿಂತ. ಯಾತಕ್ಕೆ? ಒಂದು ಬಂದು ಪ್ರೆಗ್ನೆನ್ಸಿ ಆ್ಯಂಡ್ ಡೆಲಿವರಿ ಇರಬಹುದು, ಅಥವಾ ಅವರ ಹಾರ್ಮೋನಲ್ ಚೇಂಜಸ್, ಪೀರಿಯಡ್ಸ್ ಆ ಥರ ಪರಿಸ್ಥಿತಿ ಇರ್ಬೋದು. ಈ ಥರದ್ರಲ್ಲಿ ಬೆನ್ನು ನೋವು, ಕುತ್ತಿಗೆ ನೋವು, ಸೊಂಟ ನೋವು, ಈ ಥರ ನೋವುಗಳು ಬರುವ ಸಾಧ್ಯತೆಗಳು ಜಾಸ್ತಿ. ಸೊ ಅದಕ್ಕೆ ಕ್ರಾನಿಕ್ ಪೇನ್ ಅಥವಾ ಹಾರ್ಮೋನಲ್ ಇಂಡ್ಯೂಸ್ಡ್ ತಲೆನೋವು ಇರ್ಬೋದು, ಬೇರೆದಿರ್ಬೋದು, ಅದೆಲ್ಲ ಬರುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ 1 in 5 ಅಂದರೆ ಎವ್ರಿ 5 ಇಂಡಿವಿಜುವಲ್ಸ್ ಅಲ್ಲಿ ಒಬ್ಬರಿಗೆ ಆಗುವ ಸಾಧ್ಯತೆಗಳಿದೆ. ಇದು CDC, Center for Disease Control, ಅಟ್ಲಾಂಟಾದದು. 50 million at this point of time US ಅಲ್ಲೂ ಈ ಥರದ್ದು ನೋವುಗಳು ಇರುತ್ತವೆ. ಅಂದರೆ ನಮ್ಮ ದೇಶವು ಏನು ಹೊರತಾಗಿ ಅಲ್ಲ.
ಹೊರತಲ್ಲ.
ಸೊ ಎಲ್ಲರಿಗೂ ತಾವು ಹೇಳದಾಗೆ ನನಗೂ ಒಂದು ನೋವಿನ ಪರಿಸ್ಥಿತಿ ಬರುವ ಸಾಧ್ಯತೆಗಳು ಇದ್ದೇ ಇರುತ್ತವೆ. ಅದನ್ನು ಹೆಂಗೆ ಉಪಶಮನ ಮಾಡ್ಕೊಳ್ಬೇಕು ಅನ್ನುವುದು Chronic Pain Management ಅನ್ನೋದು ಹೊಸ ಸೂಪರ್ ಸ್ಪೆಷಾಲಿಟಿ that is.